ಮೈಸೂರಿನಲ್ಲಿ ತಲೆಮರೆಸಿಕೊಂಡ ನಕಲಿ ವೈದ್ಯನಿಗಾಗಿ ತೀವ್ರ ಶೋಧ. ನಕಲಿ ಕ್ಲಿನಿಕ್ ಮೂಲಕ ರೋಗಿಗಳಿಗೆ ಉಂಡೆ ನಾಮ ಹಾಕಿದ್ದ ನೂರುಲ್ಲಾ ಬಂಧನ ಯಾವಾಗ? ಅನಧಿಕೃತ ಎಸ್ಎಂ ಕ್ಲಿನಿಕ್ಗೆ ಬೀಗಮುದ್ರೆಗೊಳಿಸಿದ್ದ ಡಿಎಚ್ಒ, ಸಿಬ್ಬಂದಿಗೆ ಅವಾಜ್ ಹಾಕಿದ್ದ ದಗಲ್ಬಾಜಿ ಡಾಕ್ಟರ್. ಕಾಮರ್ಸ್ ಓದಿಕೊಂಡು ಮ್ಯಾನೇಜರ್ ಆಗಿದ್ದ ನಕಲಿ ವೈದ್ಯ ನೂರುಲ್ಲಾ ದಿಢೀರ್ ಎಂದು ಡಾಕ್ಟರ್ ಆಗಿದ್ದ ಹೇಗೆ? ನಕಲಿ ವೈದ್ಯನ ಗೂಂಡಾವರ್ತನೆ ಕುರಿತು ಸುದ್ದಿ ಮಾಡಿದ್ದ ವಾಹಿನಿಗೆ ಕರೆ ಮಾಡಿ ಧಮ್ಕಿ ಹಾಕಿದ್ದ ನೌಟಂಕಿ ವೈದ್ಯ. ನಕಲಿ ವೈದ್ಯನ ಧಮ್ಕಿ ಕುರಿತು ಪೊಲೀಸ್ ದೂರು ದಾಖಲಾಗ್ತಿದ್ದಂತೆ ಮೈಸೂರಿನಿಂದ ಕಾಲ್ಕಿತ್ತ ಫೋರ್ ಟ್ವೆಂಟಿ ವೈದ್ಯ. ಸಾಂಸ್ಕೃತಿಕ ನಗರಿಯಲ್ಲಿ ನಕಲಿ ವೈದ್ಯರ ಹಾವಳಿ ತಪ್ಪಿಸಲು ಆರೋಗ್ಯ ಇಲಾಖೆ ಇನ್ನಿಲ್ಲದ ಕಸರತ್ತು ಮಾಡ್ತಿದೆ. ಬಹುತೇಕ ಎಲ್ಲ ನಕಲಿ ಆಯುರ್ವೇದ ಕ್ಲಿನಿಕ್ ತೆರವು ಮಾಡಿಸಿರುವ ಆರೋಗ್ಯ ಇಲಾಖೆಗೆ ಬಂದ ನಕಲಿ ವೈದ್ಯ ನೂರುಲ್ಲಾ ಅಲ್ಲಿದ್ದ ಮಹಿಳಾ ಸಿಬ್ಬಂದಿಗೆ ಏರು ಧ್ವನಿಯಲ್ಲಿ ಮಾತನಾಡಿ, ನಿಮ್ಮ ಕಚೇರಿಗೆ ಬೀಗ ಹಾಕುತ್ತೇನೆ, ನನ್ನ ಕ್ಲಿನಿಕ್ ಬೀಗ ತೆರೆಯಿರಿ ಎಂದು ಆವಾಜ್ ಹಾಕಿದ್ದ.
ಈಗ ಸರ್ಕಾರದಿಂದ ಹಾಕಿದ್ದಾರೆ ಅಂದರೆ ಅವರೇ ತೆಗಿತಾರೆ, ಸುಮ್ಮನೆ ಯಾಕೆ ಇದು ಮಾಡ್ತೀರಿ?
ಅದು ಅದು ಲೆಟ್ರ್ ಆದರೂ ಬೇಕಲ್ವಾ ನಮಗೆ? ನೀವಾದರೂ ಕೊಡಬೇಕಲ್ವಾ? ಡಿ ಸಿಯಿಂದ ಆರ್ಡ್ರ್ ಕಾಪಿ ಬಂದಿದೆ ತಾನೇ, ಓಪನ್ ಮಾಡಿಕೊಡಿ ಅಂತ. ಅದು ಕೊಡಿ.
ಸರ್ ಇರಿ, ನಿಮಗೆ ಮಾ ಕರೆದು ನೆನ್ನೆ ಮಾತಾಡ್ಕೊಂಡು ಹೋದ್ರಿ ಅಲ್ವಾ?
ಇಲ್ಲ ಮೇಡಮ್, ಅದು ಕೊಟ್ಟರೆ ನಾನು ಹೋಗ್ತೀನಿ.
ಈ ದೃಶ್ಯಗಳನ್ನು Sri Vijaya T V twenty four ವಾಹಿನಿ ಸುದ್ದಿ ಬಿತ್ತರಿಸಿತ್ತು. ಸರ್ಕಾರದ ಕಚೇರಿಯಲ್ಲಿ ಗೂಂಡಾ ವರ್ತನೆ ಎಷ್ಟು ಸರಿ, ಈ ಕುರಿತು ಕ್ರಮ ವಹಿಸಿ ಎಂದು ಡಿಎಚ್ಒ ರವರಿಗೆ ಮನವಿ ಮಾಡಿತ್ತು. ಇದರಿಂದ ಕಂಗಾಲಾದ ವ್ಯಕ್ತಿಯೋರ್ವ ವಾಹಿನಿಗೆ ಕರೆ ಮಾಡಿ ಧಮಕಿ ಹಾಕಿದ್ದ. ಈ ಕುರಿತು ಕೆಆರ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿತ್ತು. ಆದರೆ ಖಾಕಿ ಪಡೆಗೆ ಬೆದರಿದ ನಕಲಿ ವೈದ್ಯ ಬಿಲ ಹೊಕ್ಕಿದ್ದ. ಪೊಲೀಸರು ಶೋಧ ಕಾರ್ಯ ನಡೆಸುತ್ತಿದ್ರು. ತಲೆಮರೆಸಿಕೊಂಡು ಓಡಾಡುತ್ತಿದ್ದಾನೆ ದಗಲ್ಬಾಜಿ ವೈದ್ಯ ಎಂಬ ಮಾಹಿತಿ ಇದೆ. ಅಷ್ಟಕ್ಕೂ ಈತ ಯಾರು ಎಂಬ ಪ್ರಶ್ನೆಗೆ ಸಿಕ್ಕಿದ ಉತ್ತರವೇ ಎಸ್ಎಂ ಪೈಲ್ಸ್ ಪಿಸ್ತೂಲಾ ಕ್ಲಿನಿಕ್ನ ನಕಲಿ ವೈದ್ಯ ನೂರುಲ್ಲಾ. ಹೌದು ವೀಕ್ಷಕರೇ, ಮೈಸೂರಿನಲ್ಲಿ ಎಸ್ಎಂ ಪೈಲ್ಸ್ ಪಿಸ್ತೂಲಾ ಎಂದು ಅನಧಿಕೃತ ಕ್ಲಿನಿಕ್ ತೆರೆದು ಅರೆಪರೆ ತಿಳಿದುಕೊಂಡು ಸರಿಯಾದ ವಿದ್ಯಾರ್ಹತೆ ಇಲ್ಲದಿದ್ರು ರೋಗಿಗಳಿಗೆ ಚಿಕಿತ್ಸೆ ನೀಡುವ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡ್ತಿದ್ದಾನೆ ಫೋರ್ ಟ್ವೆಂಟಿ ಡಾಕ್ಟರ್ ನೂರುಲ್ಲಾ ಎಂಬ ದೂರುಗಳು ವಾಹಿನಿಗೆ ಮೌಖಿಕವಾಗಿ ಬಂದಿದ್ದವು. ಈ ದೂರುಗಳನ್ನಾಧರಿಸಿ ದಾಖಲೆ ಹುಡುಕಿದ್ದ ನಮಗೆ ಸಿಕ್ಕಿದ್ದು ಎರಡು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಬಿಟ್ರೆ ಬೇರೇನೂ ಇಲ್ಲ. ಪಿಯುಸಿಯಲ್ಲಿ ನೂರುಲ್ಲಾ ಪಡೆದ ಅಂಕಗಳು ಎಷ್ಟು ಎಂಬ ಮಾಹಿತಿ ಇಲ್ಲ. ವಿಪರ್ಯಾಸ ಅಂದ್ರೆ ಈ ದಾಖಲೆಗಳು ಆರೋಗ್ಯ ಇಲಾಖೆ ಬಳಿಯೂ ಇಲ್ಲ. ನಮಗೆ ದೂರುದಾರರೊಬ್ಬರು ತಿಳಿಸಿದ ಮಾಹಿತಿ ಎಂದ್ರೆ ಈತ ಓದಿರೋದು ಬಿಕಾಂ ಅಥವಾ ಬಿಬಿಎಂ ಅಷ್ಟೇ, ಅದ್ಹೇಗೆ ಡಾಕ್ಟರ್ ಆದ್ರು ಎಂಬ ಪ್ರಶ್ನೆಯನ್ನು ನಮ್ಮ ಮುಂದಿಟ್ಟಿದ್ರು.
ಎಸ್ಎಂ ಪೈಲ್ಸ್ ಪಿಸ್ತೂಲ ಕ್ಲಿನಿಕ್ನ ಕದ ತೆರೆಸಿ ಎಂದು ಮನವಿ ಇಟ್ಟಿರೋ ದಗಲ್ಬಾಜಿ ವೈದ್ಯ ತನ್ನ ಮಾರ್ಕ್ಸ್ ಕಾರ್ಡ್ಗಳನ್ನು ಸಲ್ಲಿಸುತ್ತಿಲ್ಲವೇಕೆ ಎಂಬ ಪ್ರಶ್ನೆಗೆ ಉತ್ತರ ಈತ ನಕಲಿ ವೈದ್ಯ ಎಂಬುದು. ಈತನ ಹೆಸರಿನಲ್ಲಿ ಪಾಂಡವಪುರದಲ್ಲಿ ಭಾರತ್ ಪೈಲ್ಸ್ ಎಂಬ ಕ್ಲಿನಿಕ್ ಇದ್ದು, ಏಕಕಾಲದಲ್ಲಿ ಒಬ್ಬ ವ್ಯಕ್ತಿ ಎರಡು ಕಡೆ ಚಿಕಿತ್ಸೆ ನೀಡಲು ಹೇಗೆ ಸಾಧ್ಯವೆಂಬುದು ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಆರೋಗ್ಯ ಇಲಾಖೆಯಲ್ಲಿ ರಾಜಾರೋಷವಾಗಿ ಅವಾಜ್ ಹಾಕಿದ್ದ ನೂರುಲ್ಲಾ ಪೊಲೀಸರ ತನಿಖೆಗೆ ಸಹಕರಿಸದೆ ನಗರದಿಂದ ಕಾಲ್ಕಿತ್ತಿರುವುದು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ.